ಎಲ್ಲವನ್ನೂ ಸಂಬಳಕ್ಕಾಗೇ ಮಾಡೋದಾದ್ರೆ ಅಮ್ಮನಿಗೆ ಸಂಬಳ ಕೊಟ್ಟವರಾರು? ಮನೆಯ ದೀಪ ಬೆಳಗುವ ಸೊಸೆಯಾಗಿ ಬಂದವಳು ಮನೆಯನ್ನೇ ಬೆಳಗುವ ಜ್ಯೋತಿಯಾಗಿ ನಿಲ್ತಾಳೆ. ಅಮ್ಮನಿಗೆ ಸಂಬಳ ಕೊಟ್ಟವರ? ಹೊರುತ್ತಾಳೆ, ಹೆರುತ್ತಾಳೆ, ಗುಡಿಸಿ ಸಾರಿಸಿ ಶ್ರಮಿಸುತ್ತಾಳೆ, ಮುನಿಸಿಕೊಂಡಾಗ ಮುತ್ತಿಟ್ಟು ಉಣಿಸಿ ಮಲಗಿಸುತ್ತಾಳೆ. ಹಾಗಾದರೆ ಅಮ್ಮನಿಗೆ ಸಂಬಳ ಕೊಟ್ಟವರ? ಬಿಚ್ಚಿಟ್ಟ ಮೈಲಿಗೆಯ ಬಟ್ಟೆ ಒಗೆಯುತ್ತಾಳೆ, ತಿಂದಿಟ್ಟ ಎಂಜಲು ಬಟ್ಟಲು ತೊಳೆಯುತ್ತಾಳೆ, ತನಗೊಂದು ತುತ್ತು ಕಡಿಮೆಯಾದರೂ ಸರಿಯೇ ಮುಂದಿದ್ದವರಿಗೆ ಹೊಟ್ಟೆ ತುಂಬ ಬಡಿಸುತ್ತಾಳೆ. ಹಾಗಾದರೆ ಅಮ್ಮನಿಗೆ ಸಂಬಳ ಕೊಟ್ಟವರ? ಹೆತ್ತವರಿಗೆ ಮಗಳಾಗಿ, ಮಕ್ಕಳಿಗೆ ತಾಯಾಗಿ, ಗಂಡನಿಗೆ ಮಡದಿಯಾಗಿ ಅವಳಿಗೆ ರಜಾದಿನಗಳಿಲ್ಲ, ಹಬ್ಬ ಹರಿದಿನಗಳಿಗೆ ವಿಶ್ರಾಂತಿ ಇಲ್ಲ. ಆದರೂ ಎಲ್ಲರಿಗಿಂತ ಮೊದಲೇ ಎದ್ದು ಒಲೆ ಊದುತ್ತಾಳೆ. ಹಾಗಾದರೆ ಅಮ್ಮನಿಗೆ ಸಂಬಳ ಕೊಟ್ಟವರ? ಅಮ್ಮ ಎಂಬುವಳು ಕಣ್ಣಿಗೆ ಕಾಣಿಸುವ ನಿಜವಾದ ದೇವರು.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ ಈ ಭೂಮಿ ಮೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ.